Hello everyone, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಇವತ್ತು ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿ ನೋಡ್ರಿ. ಹೆಂಗೂ ಇವಾಗ ನೋಡ್ರಿ, ನಮ್ಮ ಬಿಜಾಪುರ ಒಳಗೆ ಜಾತ್ರೆ ಸ್ಟಾರ್ಟ್ ಆಗಿಬಿಟ್ಟದ, ಸಿದ್ದರಾಮೇಶ್ವರ ಜಾತ್ರೆ. ಹಾಗಾಗಿ ನಾನು ಜಾತ್ರೆಗೆ ಹೊಂಟಿ ನೋಡ್ರಿ ಇವತ್ತು. ಆ್ಯಕ್ಚುಲಿ ಬಂದು 4 ದಿನ ಆಯ್ತು ರೀ ಜಾತ್ರೆ ಸ್ಟಾರ್ಟ್ ಆಗಿ. 14ನೇ ತಾರೀಕು ಸ್ಟಾರ್ಟ್ ಆಗೈತಿ. ನಾವು ಇವತ್ತು ಹೊಂಟೀವಿ ನೋಡ್ರಿ 4ನೇ ದಿವ್ಸಕ್ಕೆ. ಯಾಕಂದ್ರೆ ಫುಲ್ ಗದ್ಲು ಇರ್ತದ್ರಿ, ಅಲ್ಲಿ ಕಾಲಿರ ಇಡಾಕು ಜಾಗ ಇರಲ್ಲ, ಅಷ್ಟೊಂದು ಗದ್ಲು ಇರ್ತದೆ. ಹಾಗಾಗಿ ನಾವು ಸ್ವಲ್ಪ ಗದ್ದಲ ಕಮ್ಮಿ ಆಗಾನ ಹೋಗ್ಬೇಕಂತ ಹೇಳಿ ಬಿಟ್ಟಿದ್ವಿ. ಇವತ್ತು ಹೊಂಟೀವಿ ನೋಡ್ರಿ, ನಾನು ಆಮೇಲೆ ನಮ್ಮ ಮನೆಯವರು, ನಮ್ಮ ಪಾಪು, ಮೂರು ಜನ ಹೊಂಟೀವಿ ಇವಾಗ ಜಾತ್ರೆಗೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡಿದ್ರೆ ಆಯ್ತು ಅಂತ ಹೇಳಿ ಮಾಡಿ ನೋಡ್ರಿ. ಈ ವಿಡಿಯೋ ನೀವು ಸ್ಕಿಪ್ ಮಾಡಲಾರ್ದ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವಾಗ ಜಾತ್ರೆಗೆ ಹೋಗ್ತೀವಿ ರೀ. ನಮ್ಮ ಬಿಜಾಪುರ ಜಾತ್ರೆ ಅಂತೂ ಫುಲ್ ಮಸ್ತ್ ಜಬರ್ದಸ್ತಾಗಿ ನಡೀತದೆ ನೋಡ್ರಿ. ಅಷ್ಟು ಫುಲ್ ಗದ್ಲು ಇರ್ತದ, ಭಾರಿ ಚಂದ ಎಲ್ಲ ಆಟ ಆಡುವು ಎಲ್ಲನೂ ಪ್ರತಿಯೊಂದು ಬಂದಿರ್ತಾವೆ ನೋಡ್ರಿ. ಹೋದ ವರ್ಷನೂ ನಾನು ಶೇರ್ ಮಾಡ್ಕೊಂಡಿನಿ, ಈ ವರ್ಷನೂ ಶೇರ್ ಮಾಡ್ಕೋತೀನಿ. ಸೊ ಬರ್ರಿ, ಇನ್ಯಾಕೆ ತಡ ಮಾಡೋದು, ಜಾತ್ರೆಗೆ ಹೋಗೋಣಂತ. ಟೈಮ್ 7 ಗಂಟೆ ಆಗೈತಿ, ಇವಾಗ ಹೊಂಟೀವಿ ನೋಡ್ರಿ. ನಮ್ಮ ಪಾಪು ಬಂದ ನೋಡ್ರಿ ಇಲ್ಲಿ. ಹಾಯ್ ಮಾಡು. ನಮ್ಮ ಪಾಪುನ ಹೊಸ ಹೇರ್ ಸ್ಟೈಲ್ ನೋಡ್ರಿ, ಹೇರ್ ಕಟ್ ಮಾಡ್ಯಾರ ಅವ್ರ ಪಪ್ಪ. ಹ್ಯಾಂಡ್ಸಮ್ ಕಾಣ್ಸಾಕತ್ತ ನೋಡ್ರಿ. ಇನ್ನ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡ್ರಿ ಹೆಂಗೆ ಕಾಣ್ಸಾಕತ್ತಾನ ಪಾಪು ಅಂತೇಳಿ. ಹಾಯ್ ಮಾಡು, ಹಾಯ್ ಮಾಡು, ಜಲ್ದಿ ಹಾಯ್ ಮಾಡು ಪಾಪ, ಹಾಯ್ ಮಾಡು, ಹಾಯ್ ಮಾಡು. ಬುಮ್ ಬುಮ್ ಹೊಂಟಾನತ್ರಿ ಅವ, ಹೊರಗೆ ಹೊಂಟಾನತ್ತ ಅಂತ ಹೇಳತ್ತಾನ. ಅವ್ರ ಪಪ್ಪ ಬರ್ನಾಗ ಕಂಪಲ್ಸರಿ ಚಾವಿ ಕಸ್ಕೊತಾನ ಅವ್ರ ಕೈಯಾಂದ. ಈಗ ಚಾವಿ ತೊಗೊಂಡು ನಿಂತಾನ್ರಿ ಹೊರಗೆ ಹೋಗೋಣ ಅಂತೇಳಿ. ಸೊ ಬರ್ರಿ, ಇನ್ಯಾಕೆ ತಡ ಮಾಡೋದು, ಒಮ್ಮೆ ಜಾತ್ರೆ ಹೋಗೋಣ, ಸಿಗ್ತೀನಂತ. ನೋಡ್ರಿ ಫ್ರೆಂಡ್ಸ್, ಇವಾಗ ನಾವು ಜಾತ್ರೆಗೆ ಬಂದೀವಿ ನೋಡ್ರಿ. ನಮ್ಮ ಊರು ಬಿಜಾಪುರ ಜಾತ್ರೆಗೆ ಬಂದೀವಿ, ಸಿದ್ದರಾಮೇಶ್ವರ ಜಾತ್ರೆಗೆ. ನೀವು ನೋಡ್ಬೋದಲ್ಲಿ ಎಷ್ಟು ಗದ್ದಲೈತೆ ಅಂತ ಹೇಳಿ. ನಾವು 4ನೇ ದಿವ್ಸಿಗೆ ಬಂದೀವಿ ಅಂದ್ರೆ ಫುಲ್ ಗದ್ಲಿತ್ತು ನೋಡ್ರಿ. ಕಾಲಿಡಕ್ಕೂ ಜಾಗ ಇದ್ದಿದ್ದಿಲ್ಲ, ಅಷ್ಟೊಂದು ಗದ್ದಲ ಇತ್ತು. ನನ್ನ ಮಗ ರೀ ಎಲ್ಲ ಕಡೆ ಪಿಕ್ಕಿ ಪಿಕ್ಕಿ ನೋಡಾಕತ್ಬಿಟ್ಟಾನ. ಅವನಿಗೆ ಒಂಥರ ಏನೋ ಹೊಸದು ಅನ್ಸಾಕತ್ತದ, ನೋಡಾಕತ್ತ ನೋಡ್ರಿ. ಎಲ್ಲ ಅಲ್ಲಿ ಆಟ ಆಡು ಬಂದಿದ್ದು ಅದನ್ನೆಲ್ಲ ನೋಡಿ ಫುಲ್ ಶಾಕ್ ಆಗಿಬಿಟ್ಟಿದ್ದವ. ಯಾಕಂದ್ರೆ ಅವನು ಈ ಥರ ಒಂದು ಗದ್ದಲ ಒಳಗೆ ಹೋಗಿದ್ದು ಫಸ್ಟ್ ಟೈಮ್ ನೋಡ್ರಿ. ಅವ ಜಾತ್ರೆಗೆ ಈ ಥರ ಯಾವಾಗೂ ಹೋಗಿದ್ದಿಲ್ಲ. ಆಟದು ಆಡೋದೆಲ್ಲ ನೋಡಿ, ಲೈಟಿಂಗ್ಸ್ ನೋಡಿ ಒಂಥರ ಗಾಬರಿ ಆಗಿಬಿಟ್ಟಾನವ. ಅವನಿಗೆ ಚಲೋನು ಅನ್ಸಾಕತ್ತಿತ್ತು, ಎಲ್ಲ ಕಡೆ ಅಬ್ಸರ್ವ್ ಮಾಡಾಕತ್ಬಿಟ್ಟಿದ್ದ ಅವನ ರೀ. ಫುಲ್ ಖುಷಿಯಾಗ್ಯಾನ ನೋಡ್ರಿ ನನ್ನ ಮಗ ಅಂತೂ. ಮತ್ತು ಆಲ್ಮೋಸ್ಟ್ ಎಲ್ಲ ಅಂಗಡಿಗಳು ಹಾಕ್ಯಾರ, ಎಷ್ಟು ಚಂದ ಕಾಣ್ಸಾಕತ್ತಾವ ಲೈಟಿಂಗ್ಸ್ ಅದು ನೋಡ್ಬೋದು ನೀವು. ಎಲ್ಲ ಥರ ಅಂಗಡಿಗಳು ಬಂದಿರ್ತಾವೆ ನೋಡ್ರಿ. ಫುಲ್ ದೊಡ್ಡ ಜಾತ್ರೆ ನಡೀತದೆ ನಮ್ಮ ಬಿಜಾಪುರ ಒಳಗೆ. ಸ್ಲಿಪ್ಪರ್ಸ್, ಆಮೇಲೆ ಇಯರಿಂಗ್ಸದ್ದು, ಬ್ಯಾಂಗಲ್ಸದ್ದು ಎಲ್ಲ ಪ್ರತಿಯೊಂದು, ಏನೂ ಇಲ್ಲ ಅನ್ನಂಗಿಲ್ಲ ರೀ, ಎಲ್ಲನೂ ಬಂದಿರ್ತಾವೆ ನೋಡ್ರಿ. ಮತ್ತು ಹಂಚುಗಳೇನು ಇರ್ತಾವಲ್ಲ, ರೊಟ್ಟಿ ಮಾಡಕ್ಕೆ ಹಂಚ, ಪಡ್ಡಿನ ಹಂಚ, ದೋಸೆ ಹಂಚ ಎಲ್ಲನೂ ಬಂದಿರ್ತಾವೆ ರೀ. ಇವೇನು ಬಳಿಗಳು ತೋರ್ಸತ್ತೀನಿ ಇವೆಲ್ಲ ಜಸ್ಟ್ 100 ರುಪೀಸ್ ಅತ್ತ. ಯಾವುದೇ ತೊಗೊಂಡ್ರು 100 ರುಪೀಸ್ ಅತ್ತ. ಮತ್ತು 10 ರುಪೀಸ್ ಐಟಮ್ಸು ಬಂದಾವೆ ನೋಡ್ರಿ, 50 ರುಪೀಸ್ದು.
ಮತ್ತು ಇವು ಪ್ಲೇಟ್ಸ್ ಏನದಾವಲ್ಲ, ನಾವು ಯಾವ 100 ರೂಪಾಯಿಗೆ ಒಂದು ಮೂರು ನಾಲ್ಕು ಈ ಥರ ಇರ್ತಾವೆ. ನಾವೇ ನಾವು ತೊಗೊಳಿಲ್ಲ, ಜಸ್ಟ್ ನೋಡಾಕತ್ತಿದ್ವಿ. ಮತ್ತು ಇವೇನು ಫ್ಲವರ್ಸ್ ತೋರ್ಸತ್ತೀನಿಲ್ಲ, ಇವು 100 ರುಪೀಸ್ಗೆ ಒಂದು ಅತ್ ನೋಡ್ರಿ. ಯಾವ್ದು ಬೇಕಾದ್ ತೊಗೋರಿ, 100 ರುಪೀಸ್ ಅಂತ. ಸೊ ಚಲೋ ಇದ್ದು. ಈ ಸಲ ಬಂದಾವ ನೋಡ್ರಿ ಆ ಥರ, ಹೋದ ವರ್ಷ ಅದು ಬಂದಿದ್ದಿಲ್ಲ. ಮತ್ತು ಇನ್ನೊಂದೇನಂದ್ರೆ ಹೋದ ವರ್ಷ ಅಷ್ಟು ಇಷ್ಟು ಜೋರು ಜಾತ್ರೆ ಇದ್ದಿದ್ದಿಲ್ಲ ನೋಡ್ರಿ. ಯಾಕಂದ್ರೆ ನಮ್ಮ ಸಿದ್ದೇಶ್ವರ ಅಪ್ಪಾಜಿಯವರು ತೀರ್ಕೊಂಡಿದ್ದಕ್ಕೆ ಇಷ್ಟೊಂದು ಜಾತ್ರೆ ಇರಲಿಲ್ಲ ಅವಾಗ, ಕಮ್ಮಿ ಇತ್ತು ಅಂತ ಹೇಳ್ಬೋದು. ಈ ಸಲ ಜೋರು ಐತೆ ನೋಡ್ರಿ. ಪ್ರತಿ ವರ್ಷನೂ ಹಿಂಗೆ ಆಗ್ತದ, ಆದ್ರೆ ಹೋದ ವರ್ಷ ಇಷ್ಟು ಇದ್ದಿದ್ದಿಲ್ಲ. ನೋಡ್ಬೋದು ನೀವು ಅಲ್ಲಿ ಎಲ್ಲ ಫುಲ್ ಲೈಟಿಂಗ್ಸ್ ಎಷ್ಟು ಮಸ್ತ್ ಜಗ್ ಬಗ್ ಅನ್ನಕತ್ತಾವ ಅಂತ ಹೇಳಿ. ಎಲ್ಲ ಪ್ಲೇಟ್ಸ್ ಫೈಬರ್ದು ಎಲ್ಲ ಥರ ಬಂದಾವ. ಆಲ್ಮೋಸ್ಟ್ ಜಾತ್ರೆ ಒಳಗೆ ತೊಗೋಬೇಕಂತ ಎಲ್ಲರೂ ಬಿಟ್ಟಿರ್ತಾರೆ ನೋಡ್ರಿ. ನಮ್ಮ ಬಿಜಾಪುರ ಜಾತ್ರೆ ಒಳಗೆ ಸಸ್ತಾನು ಕೊಡ್ತಾರೆ ಮತ್ತು ಮಸ್ತ್ ಐಟಮ್ಸ್ ಬಂದಿರ್ತಾವೆ ರೀ, ವೆರೈಟಿ ಭಾಳ ಐಟಮ್ಸ್ ಬಂದಿರ್ತಾವೆ ಇಲ್ಲಿ. ಸೊ ಎಲ್ಲರೂ ಜಾತ್ರೆ ಒಳಗೆ ಬಂದು ಏನೇನು ಬೇಕಲ್ಲ ಎಲ್ಲ ತೊಗೊಂಡು ಹೋಗ್ತಾರೆ. ಮತ್ತು ಗೇಮ್ಸ್ನು ಬಂದಿದ್ದು ನೋಡ್ರಿ, ನೀವು ಬೇಕಾದ ಆಟ ಆಡ್ಬೋದು ಅಲ್ಲಿ. ಇನ್ನು ಅಲ್ಲಿ ಚಕ್ರಗಾಣ ಅದು ಅಲ್ಲಿ ಮುಂದದಾವ, ಆಮೇಲೆ ಹೋಗಿ ಮುಂದೆ ತೋರಿಸ್ತೀನಿ ನಿಮಗೆ.
ಅಲ್ಲಿ ಮಾಸ್ಕ್.
ನೋಡ್ರಿ, ಇಲ್ಲಿ ನಮ್ಮ ಪಾಪುಗ ಶೂಸ್ ತೊಗೋಬೇಕಂತ ಹೇಳಿ ಬಂದೀವಿ. ಬಟ್ ಅವ್ನ ಸೈಜೇ ಸಿಗಲಾಗಿದ್ದು ರೀ ಅಲ್ಲಿ. ಅವ್ನ ಸೈಜ್ ಸಿಕ್ಕರೆ ನಮಗೆ ಚಲೋ ಅನ್ಸಾತಿದ್ದಿಲ್ಲ ಡಿಸೈನ್ ಕಲರ್ ಅದು. ಹಾಗಾಗಿ ಒಂದು ಎರಡು ಮೂರು ಅಂಗಡಿ ತಿರ್ಗಾಡಕತ್ತೀವಿ. ಇಲ್ಲಿನೂ ಚಂದ ಅದಾವ ಅಂತ ಹೇಳಿ ನೋಡಕ್ಕೆ ಬಂದೀವಿ. ಸೊ ನೋಡ್ಬೇಕ್ರಿ ಏನೇನು ಇಲ್ಲಿ ಇಷ್ಟ ಆಗ್ತಾವೋ ಇಲ್ಲೋ ಅಂತ ಹೇಳಿ. ನೋಡ್ರಿ, ಅಲ್ಲಿ ನಮಗೆ ಅಷ್ಟೊಂದು ಶೂಸ್ ಇಷ್ಟ ಆಗಲಿಲ್ಲ. ಹಾಗಾಗಿ ಮುಂದೆ ಎಲ್ಲಾದರೂ ನೋಡೋಣ ಮತ್ತೆ ಅಂಥೇಳಿ ಹೊಂಟೀವಿ. ಹಾಗೆ ಹೋಗುವಾಗ ಒಂದಿಷ್ಟು ವಿಡಿಯೋ ಕ್ಲಿಪ್ಪಿಂಗ್ ತೋರ್ಸತ್ತೀನಿ ನೋಡ್ರಿ ನಿಮಗೆ. ಅಲ್ಲಿ ಏನೇನು ಬಂದಾವ ಎಲ್ಲ ಭಾಳ ಥರ ಬಂದಾವ ನೋಡ್ರಿ. ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಹುಡುಗರಿಗೆ ಆಟ ಆಡುವಂತಾರೆ ಒಂದ್ರಕ್ಕಿಂತ ಒಂದು ಮಸ್ತ್ ಮಸ್ತ್ ಬಂದಾವ. ಮತ್ತು ಇವು ನೋಡ್ರಿ ನೆಕ್ಲೆಸ್ ಭಾಳ ಚಂದ ಚಂದ ಬಂದಿದ್ದು ರೀ ಎಲ್ಲ. ನಾ ಏನು ನೆಕ್ಲೆಸ್ ಅದು ನೋಡಲಿಲ್ಲ, ಎಲ್ಲ ಸ್ಟೋನಿಂದ ಅದು ಇದ್ದವು, ಹಾಗಾಗಿ ನಂಗೇನು ಸೇರಂಗಿಲ್ಲ ಅವು. ಮತ್ತು ಬಳಿಗಳಂತೂ ಭಾಳ ವೆರೈಟಿ ಬಳಿಗಳು ಬಂದಾವ ನೋಡ್ರಿ ಈ ಸಲ ಅಂತೂ. ಮಸ್ತ್ ಮಸ್ತ್ ಡಿಸೈನ್ಸ್ ಅದಾವ. ಈಗೇನು ತೋರ್ಸತ್ತೀನಿಲ್ಲ, ಇವು 100 ರುಪೀಸ್ ಅತ್ ನೋಡ್ರಿ. ಯಾವ್ದು ಬೇಕಾ ತೋರ್ ನೀವು 100 ಅಂತ. ಕಲರ್ದು ಭಾಳ ಚಂದ ಇದ್ದು ರೀ, ತೊಗೋಬೇಕಂತ ಹೇಳಿ ನೋಡಾಕತ್ತಿದ್ದೆ. ಆಮೇಲೆ ಸ್ಟೋನ್ ಐತ್ಲ ಜಲ್ದಿ ಹೋಗ್ತಾವ ಅಂಥೇಳಿ ಮತ್ತೆ ಮುಂದೆ ಹೋದೆ ನೋಡ್ರಿ, ಬ್ಯಾಡ ಅಂತ ಹೇಳಿ. ಮತ್ತು ಸ್ಲಿಪ್ಪರ್ಸು 150, 200, 250 ಈ ಥರ ಅದಾವ್ರಿ, ಎಲ್ಲ ಥರನೂ ಬಂದಾವ. ಮತ್ತು ಏನೈತ್ಲ ಇಲ್ಲಿ ಜಾತ್ರೆ ಒಂದು ಫುಲ್ ಗದ್ಲೈತ್ಲ, ನೀವು ನೋಡಾಕತ್ತೀರಿ. ಬರೀ ಸೌಂಡ್ ಅಂತೂ ಅಷ್ಟು ಗದ್ಲ ಸೌಂಡ್ ಐತೆ ನೋಡ್ರಿ, ಬ್ಯಾಕ್ಗ್ರೌಂಡ್ ಸೌಂಡ್. ಎಲ್ಲರೂ ಪೀಪಿ ಊದೋದು, ಆಮೇಲೆ ಬಾರಿಸ್ಕೊತ ಹೋಗೋದು, ಚಿಗಿರ್ಕೋತ ಹೋಗೋದು ಮಾಡ್ತಿರ್ತಾರೆ. ಜಾತ್ರೆ ಅಂದಮೇಲೆ ಎಲ್ಲರೂ ಫುಲ್ ಜೋಶ್ ಒಳಗೆ ಇರ್ತಾರೆ ಅಂತ ಹೇಳ್ಬೋದು. ಜಾತ್ರೆ ಒಳಗೆ ಅಷ್ಟು ಖುಷಿಯಾಗಿರ್ತಾರೆ ಮಂದಿ ಎಲ್ಲರೂ. ಬಂದವ್ರು ಎಲ್ಲರೂ ಒಂದೊಂದು ಪೀಪಿ ತೊಗೊಂಡು ಊದ್ಕೋತ ಹೋಗ್ತಿರ್ತಾರೆ ನೋಡ್ರಿ. ಹಾಗಾಗಿ ಸೌಂಡ್ ಜಾಸ್ತಿ ಐತಿ ಅಲ್ಲಿ.
ಮತ್ತು ಏನೈತ್ಲ, ಇಷ್ಟೊಂದು ಗದ್ದಲ ಒಳಗೆ ಕಳ್ತನ ಒಂದು ಭಾಳ ಆಗ್ತಾವೆ ನೋಡ್ರಿ. ಆಲ್ರೆಡಿ ಒಂದು ಇಬ್ಬರು ಮೂರು ಮಂದಿ ಕಳ್ತನ ಆಗ್ಯಾವಂತ್ರಿ ಇಲ್ಲಿ ಜಾತ್ರೆ ಒಳಗೆ. ಚೈನ್ ಅದು ಎಲ್ಲ ತಕೊಂಡ್ಬಿಟ್ಟಾರತ್, ಹೆಂಗೆ ಏನೋ ಗೊತ್ತಿಲ್ಲ. ಸೊ ತುಡುಗರು ಭಾಳ ಬಂದಾರತ್ರಿ ಈ ಸಲ ಜಾತ್ರೆ ಒಳಗೆ. ಅನೌನ್ಸ್ಮೆಂಟ್ನು ಮಾಡಾಕತ್ತಿದ್ರು. ಆಮೇಲೆ ಕಣ್ಣಾರೆ ನೋಡಿದ ನಮ್ಮ ಮನೆಯವ್ರದು ಹೇಳಿದ್ರು, ಹಿಂಗೆ ಯಾರೋ ಹೇಳ್ಯಾರಂತ, ಚೈನ್ ಅದು ಎಲ್ಲ ಇಬ್ಬರು ಮೂರು ಮಂದಿ ಕಳ್ಕೊಂಡಾರತ್ರಿ. ಕಳ್ಕೊಂಡಾರಂದ್ರೆ ಏನೋ ತಕ್ಕೊಂಡಾರತ್ರಿ ತುಡುಗರು. ಸೊ ಭಾಳ ಹುಷಾರಾಗಿರ್ಬೇಕು ನೋಡ್ರಿ ಜಾತ್ರೆ ಈ ಥರ ಎಲ್ಲ ಗದ್ದಲೊಳಗೆ ಹೋದಾಗದು ನಾವು ಭಾಳ ಹುಷಾರಿಂದ ಅಡ್ಡಾಡಬೇಕು. ಅದಕ್ಕಿಂತ ಮನ್ಯಾಗ ಇಟ್ಟು ಹೋಗೋದೇ ಬೆಟ್ರ್ ಅಂತ ಅನ್ಕೋತೀನಿ. ಏನಾದರೂ ಕೊಳ್ಳಾಗದು ಹಾಕೊಂಡು ಹೋಗಿದ್ವಿ ಅಂದ್ರೆ ಮನ್ಯಾಗ ಇಟ್ಟು ಹೋಗೋದೇ ಬೆಟ್ರ್. ಇಷ್ಟೊಂದು ಗದ್ದಲೊಳಗೆ ಯಾರಾದರೂ ತಕೊಂಡ್ರೆ ನಮ್ಗೆ ಏನೂ ಗೊತ್ತೇ ಆಗಂಗಿಲ್ಲ. ಸೊ ಇಟ್ಟು ಹೋಗೋದು ಚಲೋ. ನೋಡ್ಬೋದು ಇಲ್ಲಿ ಮತ್ತು ಫ್ಲವರ್ಸ್ ಎಷ್ಟು ಮಸ್ತ್ ಬಂದಾವ ನೋಡ್ರಿ. ಎಲ್ಲ ಮನೆ ಡೆಕೋರೇಷನ್ ಮಾಡಕ್ಕೆ ಡೆಕೋರೇಟಿವ್, ನಾವು ಏನಾದರೂ ಹೊಸ ಮನೆ ಕಟ್ಟಿದ್ವಿ ಅಂದ್ರೆ ಮಸ್ತ್ ಬಂದಾವ ನೋಡ್ರಿ. ಎಲ್ಲ ಐಟಮ್ಸು ಎಷ್ಟು ಚಂದ ಚಂದ ಬಂದಾವ. ಇದು ನೋಡ್ರಿ, ಇವಾಗ ಫೈನಲಿ ನಾವು ಫನ್ ಫೇರಿಗೆ ಹೊಂಟೀವಿ ನೋಡ್ರಿ. ಇಲ್ಲಿ ಎಲ್ಲ ಥರ ಆಟ ಆಡೋ ಬಂದಾವ. ಚಕ್ರಗಣ ನೋಡ್ಬೋದು ನೀವು, ಎದುರೇ ಕಾಣಕತ್ತದ. ಲೈಟಿಂಗ್ ಏನು ಭಾರಿ ಕಾಣ್ಸಕತ್ತೈತೆ ಅಂತ ಹೇಳಿ ಅಟ್ರಾಕ್ಟಿವ್ ಆಗಿ. ನಾ ಬರೀ ಫೋಟೋ ಒಳಗೆ ನೋಡ್ತಿದ್ದೆ ಒಂದು 2-3 ದಿನ, ಯಾವಾಗ ಹೋಗ್ಲಿ ಅನ್ನತ್ತಿದ್ವಿ. ಫೈನಲಿ ಇವತ್ತು ಬಂದೀವಿ ನೋಡ್ರಿ. ಸೊ ಬರ್ರಿ, ಇವಾಗ ಅಲ್ಲಿ ಫನ್ ಫೇರ್ ಕಡೆ ಹೋಗಿ ಆಟ ಆಡೋ ಏನೇನು ಬಂದಾವ ಅಂತ ಎಲ್ಲನೂ ತೋರಿಸ್ತೀನಿ ನಿಮ್ಗೆ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಆಟ ಆಡು ಎಷ್ಟು ತಕೊಂಡ್ ಬಂದಾವ ನೋಡ್ರಿ. ಯಾವ ನೋಡ್ಲಿ ಯಾವ ಬಿಡ್ಲಿ ಅಂತ ಅನ್ನಕತ್ತೀವಿ, ಅಷ್ಟು ಬಂದಾವ. ಮತ್ತು ಲೈಟಿಂಗ್ಸ್ ನೋಡ್ಬೋದು ನೀವು, ಚಕ್ರಗಾಣಕ್ಕೆ ಎಷ್ಟು ಭಾರಿ ಲೈಟಿಂಗ್ಸ್ ಮಾಡ್ಯಾರ ಅಂತ ಹೇಳಿ ಫುಲ್ ಅಟ್ರಾಕ್ಟಿವ್ ಆಗಿ ಕಾಣಕತ್ತಾವ. ಈ ವರ್ಷ ಅಂತೂ ಭಾಳ ಮಸ್ತ್ ಮಾಡ್ಯಾರ ಲೈಟಿಂಗ್ಸ್. ಮತ್ತು ಇಲ್ಲಿ ನೋಡ್ಬೋದು ನೀವು, ಕಾರದು ಸಣ್ಣ ಮಕ್ಕಳದಂತೂ ಭಾಳ ಚಂದ ಚಂದ ಬಂದಾವ ನೋಡ್ರಿ ಆಟ ಆಡುವು. ಚಕ್ರಗಾಣ ಅಂತೂ ನೋಡಾಕೆ ಅಂಜಿಕೆ ಬರ್ತದೆ ನನಗೆ, ಕುಂಡ್ರು ದೂರ ಉಳಿತು, ನಾ ಅಂತೂ ಕೂಡಂಗೇ ಇಲ್ಲ.
ಅಂಜ್ತೀನಿ ರೀ ಇದ್ರಾಗ ಕೂಡಾಕ. ನಮ್ಮ ಮನೆಯವ್ರು ಕೂಡೋಣ ಅಂತಾರ, ಬಟ್ ನಾ ಕೂಡಂಗಿಲ್ಲ. ಅಂಥದ್ರಾಗ ನನ್ನ ಮಗ ಬೇರೆ ಅದಾನಲ್ಲ, ಹಾಗಾಗಿ ನಾವು ಯಾವುದೂ ಆಟ ಆಡಂಗಿಲ್ಲ. ಪಾಪುಗೆ ಕುಂಡ್ರಸ್ಬೇಕು ಅನ್ನಕತ್ತೀವಿ. ಅವನಂತರೂ ಎಲ್ಲ ಸಣ್ಣ ಮಕ್ಳದ್ದು ಆಟ ಆಡೋದು ನೋಡಿ ನಾನು ಕೂಡ್ತೀನಿ ನಾನು ಕೂಡ್ತೀನಿ ಅಂತ ಅಳಾಕತ್ತಾನ. ಸೊ ನೋಡ್ಬೇಕ್ರಿ, ಕೂಡ್ಸೋದಾದ್ರೆ ಕೂಡಿಸ್ತೀವಿ. ಯಾಕಂದ್ರೆ ಅವನು ಹಂಗೆ ಒಬ್ಬನಿಗೆ ಕೂಡಂಗಿಲ್ಲ, ಅವ ಒಬ್ಬನೇ ಹಿಡ್ಕೊಂಡು ಬೀಳ್ತಾನಂತ ಹೇಳಿ ನಾವು ಅನ್ನತ್ತೀವಿ. ಬಟ್ ಅವನು ಕುಂಡ್ರಾಕ ಭಾಳ ಖುಷಿ ಒಳಗದಾನ, ಕುಂಡ್ರಸ್ರಿ ಅಂತ ಅನ್ನಕತ್ತಾನ. ಸೊ ಅವನಿಗೆ ಕೂಡಿಸ್ತೀವಿ. ಮತ್ತು ಇಲ್ಲಿ ನೋಡ್ಬೋದು ನೀವು ಎಷ್ಟು ಆಟ ಆಡೋದು ಯಾವ ರೀತಿಯಾಗಿ ಐತೆ ಅಂತ ಹೇಳಿ. ನೋಡೋಕೆ ಅಂಜಿಕೆ ಬರಾತದ ನನಗೆ, ಫುಲ್ ಡೇಂಜರ್ ಅನಿಸ್ತದ. ಮತ್ತು ಇಲ್ಲಿ ನೀವು ಹಾಗೆ ಜಾತ್ರೆ ಒಳಗೆ ಬಂದು ಸ್ವಲ್ಪ ಏನಾದರೂ ಆಟ ಆಡಿ ಸುಸ್ತಾಗಿದ್ರಿ ಅಂದ್ರೆ ನಿಮ್ಗೆ ತಿನ್ನಾಕ ಮಸ್ತ್ ಮಸ್ತ್ ಆದಂಥ ವೆರೈಟಿ ಫುಡ್ಸು ಸಿಗ್ತಾವೆ ನೋಡ್ರಿ ಇಲ್ಲಿ. ಮತ್ತು ಫ್ರೂಟ್ಸು ಅದಾವ, ಕಲ್ಲಂಗಡಿ ಏನು ಬೇಕಲ್ಲ, ಪೈನಾಪಲ್ ಎಲ್ಲಾನು ಸಿಗ್ತಾವೆ ನೋಡ್ರಿ. ಸೊ ಮಸ್ತ್ ತಿನ್ಕೋತ ಆಟ ಆಡ್ಕೋತ ಎಂಜಾಯ್ ಮಾಡ್ರಿ ಬಂದು. ಮತ್ತು ನೋಡ್ರಿ ಇಲ್ಲಿ ಚಕ್ಕರ್ ಗಾಣದ ಒಳಗೆ ಕುಂತಲ್ಲಿ ಪೇಪರ್ ಹರಿದು ಒಗ್ಯಾಕತ್ತಿದ್ರು ಮ್ಯಾಗಿಂದ. ಎಷ್ಟು ಮಸ್ತ್ ಕಾಣಕತ್ತೈತಿ ನೋಡ್ಬೋದು ನೀವು ಅಲ್ಲಿ. ಏನೋ ನಕ್ಷತ್ರಗಳ ಟೈಪ್ ಅನ್ಸಾಕತ್ತದ, ಎಲ್ಲ ಬಟರ್ಫ್ಲೈಸ್ ಹಾರ್ದೋರ್ಗತೆ ಅನ್ಸಾಕತ್ತಿತ್ತು. ಅಷ್ಟು ಚಂದ ಕಾಣ್ಸತ್ತಿತ್ತು ನೋಡ್ರಿ ಅಲ್ಲಿ ಪೇಪರ್ ಕೂತು ಹರಿದು ಹರಿದು ಒಗ್ಯಾಕತ್ತಿದ್ರು ಅವ್ರ ಕೆಳಗೆ. ನೋಡ್ರಿ ಫ್ರೆಂಡ್ಸ್, ಫೈನಲಿ ನನ್ನ ಮಗ ಕೂಡ್ತೀನಿ ಕೂಡ್ತೀನಿ ಅಂದ, ಹಂಗಾಗಿ ಏರೋಪ್ಲೇನ್ ಒಳಗೆ ಕೂಡ್ಸಿದೀವಿ ನೋಡ್ರಿ. ಸೊ ನೋಡೋಣ್ರಿ ಏನು ಕೂಡ್ತಾನೋ ಏನು ಅಳ್ತಾನೋ ಅಂತ ಹೇಳಿ. ಫೈನಲಿ ನೋಡ್ರಿ ನಮ್ಮ ಪಾಪು ಏರೋಪ್ಲೇನ್ ಒಳಗೆ ಕುಂತು ಬಂದ. ಅವನೇನು ಅಳ್ಳಿಲ್ಲ, ಫುಲ್ ಖುಷಿ ಒಳಗಿದ್ದ. ನಾವು ಇಳಿಸ್ಕೊಳಕತ್ರು ಬರಾಕತ್ತಿದ್ದಿಲ್ಲ ನೋಡ್ರಿ, ಅಷ್ಟು ಎಂಜಾಯ್ ಮಾಡಾಕತ್ತಿದ್ದ ಅವನು. ಫಸ್ಟ್ ಟೈಮ್ ಕೂತಾನ್ ಕರೆ ಫುಲ್ ಎಂಜಾಯ್ ಮಾಡಿದ. ಅದ್ರೊಳಗೆ ಮತ್ತೆ ಕುಂಡ್ರಸನಾಕತ್ತಾನ. ಸೊ ನೋಡ್ರಿ ಇವಾಗ ನಾವು ಎಲ್ಲ ಕಡೆ ನೋಡ್ಕೊಂಡು ವಾಪಸ್ ಮತ್ತೆ ಮುಂದೆ ಹೊಂಟೀವಿ. ಎಷ್ಟು ಚಂದ ಕಾಣ್ಸಕತ್ತಾವ ನೋಡ್ರಿ ಹಿಂದೆಲ್ಲ. ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೇನಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನನ್ನ ಮಗ ಮತ್ತೊಂದು ಗಾಡಿ ಒಳಗೆ ಕೂಡಾಕತ್ತ ನೋಡ್ರಿ, ಕಾರ್ ಒಳಗೆ. ನೋಡಿದ ಕೂಡಲೇ ಬಿಡವಲ್ಲವ, ನಾನು ಕೂಡ್ತೀನಿ ಅಂತ ಅಳಾಕತ್ತ. ಹಾಗಾಗಿ ಕೂಡ್ಸಿದ್ವಿ ನೋಡ್ರಿ. ನಾವು ಜಾತ್ರೆಗೆ ಬರೋದೇ ಅವನ ಸಲುವಾಗಿ ಬಂದೀವಿ. ಸೊ ಅವ್ನು ಏನೇನು ಕೇಳ್ತಾನಲ್ಲ ಎಲ್ಲನೂ ಮಾಡಾಕತ್ತೀವಿ ನಾವು. ಜಾತ್ರೆ ಫುಲ್ ಗದ್ಲಿರ್ತದಲ್ಲ, ಹಾಗಾಗಿ ಅಳ್ತಾನಂತ ಅನ್ಕೊಂಡಿದ್ವಿ ನಾವು ಗದ್ದಲ ನೋಡಿ. ಬಟ್ ಅವ್ನು ಫುಲ್ ಎಂಜಾಯ್ ಮಾಡತ್ತಾನ ನೋಡ್ರಿ ಜಾತ್ರೆ ಒಳಗೆ. ಎಲ್ಲ ಥರ ನೋಡಿ ಎಲ್ಲ ಫುಲ್ ಖುಷಿ ಪಟ್ಟು ಎಲ್ಲಾದ್ರಾಗೂ ಕೂಡ್ತೀನಿ ಅಂತ ಹೇಳಿ ಅನ್ನಕತ್ತಾನ. ಒಟ್ಟ ಅಂಜಲ್ಲಾಗ್ಯಾನ. ಅವನ ಮುಖ ನೋಡಿದ್ರೆ ಗೊತ್ತಾಗತ್ತಿರ್ಬೋದು ನಿಮಗೆ ಎಷ್ಟು ಖುಷಿ ಒಳಗದಾನ ಅಂತ ಹೇಳಿ.
ಓಕೆ ಫ್ರೆಂಡ್ಸ್, ನೋಡ್ರಿ ಇವಾಗ ಎಲ್ಲ ಆಟ ಆಡೋದಾಯ್ತು, ನೋಡೋದಾಯ್ತು, ಅದಾಗನ ಹೊರಗಡೆ ಬಂದೀವಿ ನೋಡ್ರಿ. ಸೊ ಇವಾಗಿನ ಎಷ್ಟು ಟೈಮ್ 10, 10:30 ಆಗಿತ್ತು ಅಂದ್ರೂ ನೋಡ್ರಿ ನೀವು ಒಂದು ಸ್ವಲ್ಪನೂ ಜಾತ್ರೆ ಕಮ್ಮಿ ಆಗಿಲ್ಲ, ಅಷ್ಟೊಂದು ಜನ ಅದಾರ. ಇನ್ನ 10, 10:30 ಆಗಿತ್ತು ಅಂದ್ರೂ ಫುಲ್ ಗದ್ದಲ ಐತೆ ನೋಡ್ರಿ. ರಾತ್ರಿ ಆದ್ರೂ ಎಲ್ಲ ಆಲ್ಮೋಸ್ಟ್ ರಾತ್ರಿ ಮಾಡೇ ಬರ್ತಾರೆ ಇಲ್ಲಿ ಜಾತ್ರೆಗೆ ಬರೋರು. ಎಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ಬರೋರು ಊಟ ಮಾಡ್ಕೊಂಡು ಬರ್ತಾರೆ ನೋಡ್ರಿ. ರಾತ್ರಿ ಬಂದ್ರೆ ಒಂದು ಸ್ವಲ್ಪ ಗದ್ದಲ ಕಮ್ಮಿ ಇರ್ತದೆ ಅಂತೇಳಿ ಬರ್ತಾರೆ. ಬಟ್ ಇಲ್ಲಿ ಏನೂ ಗದ್ದಲ ಕಮ್ಮಿನೇ ಆಗಿಲ್ಲ, ಇನ್ನ ಹೆಂಗಿತ್ತು ಹಾಗೆ ಐತಿ. ಮತ್ತು ಇಲ್ಲಿ ನೋಡ್ಬೋದು ನೀವು ಮನೆಗೆ ಹಾಕಕ್ಕೆಲ್ಲ ವಾಲ್ ಹ್ಯಾಂಗಿಂಗ್ ಎಲ್ಲ ಮಸ್ತ್ ಮಸ್ತ್ ಎಲ್ಲ ಡೆಕೋರೇಟಿವ್ ಐಟಮ್ಸ್, ಫ್ಲವರ್ಸ್ ಪಾಟ್ಸ್ ಎಲ್ಲನೂ ಬಂದಾವ ನೋಡ್ರಿ. ಎಷ್ಟು ಚಂದ ಅದಾವ. ಬಟ್ ಸ್ವಲ್ಪ ಕಾಸ್ಟ್ಲಿ ಇದ್ದು ನೋಡ್ರಿ ರೇಟ್. ಒಂದೆರಡು ಕೇಳಿದೆ ನಾನು, ಸ್ವಲ್ಪ ಕಾಸ್ಟ್ಲಿ ಇದ್ದು. ಸೊ ತೋರ್ಸಿದ್ರಾಯ್ತು ಅಂತ ಹೇಳಿ ನಿಮ್ಗೆ ಒಂದು ತೋರ್ಸಾಕತ್ತೀನಿ. ನಾ ಏನೂ ತೊಗೊಂಡಿಲ್ಲ, ಬಟ್ ವಿಡಿಯೋ ಕ್ಲಿಪ್ಪಿಂಗ್ನ ತೋರ್ಸಾಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಬಳಿಗಳು ಬಂದಾವ ನೋಡ್ರಿ, ಎಷ್ಟು ಮಸ್ತ್ ಅದಾವ ನೋಡ್ಬೋದು ನೀವು. 100 ರುಪೀಸ್ ಅತ್ ನೋಡ್ರಿ ಜಸ್ಟ್. ಪಾಟ್ಲಿ ಬಿಲ್ವಾರ್ ಅಂತೀವಲ್ಲ ಅವು ನೋಡ್ರಿ, ಹಸಿರು ಬಳಿ ಒಳಗೆ ಹಾಕೊಳಕ. ನಾನು ಒಂದು 2-3 ಸೆಟ್ ತೊಗೊಂಡೆ ಮಮ್ಮಿಗೆ ನನಗದು. ಎಂಥವು ಅದಾವ ಅಂತ ಹೇಳಿ ನಾನು ಮನೆಗೆ ಹೋದ ಕೂಡಲೇ ತೋರಿಸ್ತೀನಿ ನಿಮಗೆ. ಓಯ್ ಶ್ರೀನಯ್, ಏನು ತೊಳತಿ? ಏನು ತೊಳತಿ? ಶೂಸ್? ನಮ್ಮ ಪಾಪ ಶೂಸ್ ತೊಳಕತ್ತೀವಿ ನೋಡ್ರಿ. ಇಲ್ಲಿ ಲೈಟಿಂಗ್ ಶೂಸ್ ಅದಾವ. ಪಾಪ ಓಯ್ ದೊಡ್ಡದೇ ತೋರಿಸು.
7 नंबर दे दो. नहीं नहीं होगा. नको नको, 7 नंबर दे दो, बड़ा ही दे दो. हमें रोज डालते हैं इसको, यहाँ रोज डालते हैं. ए
ನಡಿ ನಡಿ ತೊಗೊಂಡ್ ನಡಿ.
तो नड़ी.
ನೋಡ್ರಿ ನಮ್ಮ ಪಾಪ ತೊಗೊಂಡು ಹೊಂಟ ಆಟ ಆಡೋದು. ನಡಿ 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 ಮುಂದ್ ನಡಿ ಮುಂದೆ. ಬೀಳ್ತಾನ ಬೀಳ.
ನೋಡಲ್ ಬಹು ಏನ್ ಮಾಡ.
ನೋಡ್ರಿ ಫ್ರೆಂಡ್ಸ್, ಇದು ಸಿದ್ದೇಶ್ವರ ಗುಡಿ ನೋಡ್ರಿ, ಎಷ್ಟು ಮಸ್ತ್ ಕಾಣಕತ್ತೈತಿ. ಲೈಟಿಂಗ್ ನೋಡ್ರಿ, ಎಷ್ಟು ಕಲರ್ಫುಲ್ ಆಗಿ ಕಾಣ್ಸಾಕತ್ತದ ಅಂತ ಹೇಳಿ. ಮತ್ತು ಅಲ್ಲೇನೋ ಫಂಕ್ಷನ್ ನಡ್ದೈತಿ ನೋಡ್ರಿ, ಯಾರೋ ಸಿಂಗರ್ಸ್ ಅದು ಬಂದಿದ್ರು, ಫಂಕ್ಷನ್ ಮಾಡಾಕತ್ತಾರ. ಫುಲ್ ಗದ್ದಲ ಐತಿ ಎಲ್ಲ, ಅಲ್ಲಿ ನೋಡಾಕ ಮಂದಿ ನಿಂತಿತ್ತು. ನೋಡ್ಬೋದು ನೀವು ಅಲ್ಲಿ ಎಷ್ಟು ಗದ್ದಲ ಐತಿ ಅಂತ ಹೇಳಿ. 10:30 11 ಗಂಟೆ ಆದ್ರೂ ಫುಲ್ ಗದ್ದಲ ಐತಿ ನೋಡ್ರಿ ಅಲ್ಲಿ.
ಮುತ್ತಿನ ಮಾಲೆ ಚಂದವ, ಇವಳು ಯಾವೂರ ಚೆಲುವೆ ಜೀವ.
ಫ್ರೆಂಡ್ಸ್ ನೋಡ್ರಿ, ಮನೆಗೆ ಬಂದ್ವಿ. ಮನೆಗೆ ಬಂದು ಒಂದು ಅರ್ಧ ತಾಸು ಆಯಿತು. ಇವಾಗ ವಿಡಿಯೋನ ಎಂಡ್ ಮಾಡ್ಬೇಕಂತೇಳಿ ಬಂದು ನೋಡ್ರಿ. ಬಂದು ಡ್ರೆಸ್ ಚೇಂಜ್ ಅದು ಮಾಡಿ ನಮ್ಮ ಪಾಪುಗೆ ಊಟ ಮಾಡಿಸಿದೆ. ಊಟ ಮಾಡಿಸಿ ನಾವು ಊಟ ಮಾಡಿದ್ವಿ. ಹಾಗೆ ಕುಂತಿದ್ವಿ. ಮತ್ತು ವಿಡಿಯೋ ಎಂಡ್ ಮಾಡ್ಬೇಕಂತ ಹೇಳಿ ನೆನಪಂತು, ಸೊ ಬಂದೆ ನೋಡ್ರಿ. ಇವಾಗೆ ಜಾತ್ರೆ ಒಳಗೆ ಏನೇನು ತೊಗೊಂಬಂದಿನ ಅಂತೆಲ್ಲ ತೋರಿಸ್ಬಿಡ್ತೀನಿ. ಫುಲ್ ಅಂದ್ರೆ ಫುಲ್ ಗದ್ಲಿತ್ತು ನೋಡ್ರಿ. 4 ದಿನ ಆಗೈತೆ ಅಂದ್ರು ಫುಲ್ ರಶ್ ಇತ್ತು ನೋಡ್ರಿ. ಕಾಲಿಡೋಕ್ಕೂ ಜಾಗ ಇದ್ದಿದ್ದಿಲ್ಲ. ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಅಷ್ಟು ಗದ್ಲಿತ್ತು ನೋಡ್ರಿ. ಅಂದ್ರೂ ಇನ್ನೂ ರವಿವಾರ ಮುಗೀತದ ಜಾತ್ರೆ. ಸುತ್ತಮುತ್ತಲಿನವ್ರು ಯಾರಾದರೂ ಇದ್ರೆ ಅಂದ್ರೆ ಬರ್ರಿ, ನಮ್ಮ ಸಿದ್ದರಾಮೇಶ್ವರ ಜಾತ್ರೆಗೆ ಬಂದು ಹೋಗ್ರಿ, ಮಸ್ತ್ ಇರ್ತದೆ ಜಾತ್ರೆ. ಎಲ್ಲನೂ ತೋರಿಸಿ ನಿಮಗೆ. ನಮ್ಮ ಪಾಪುನೇ ಆಟ ಆಡ್ದ ನೋಡ್ರಿ, ಒಂದು ಎರಡು ಆಟ ಆಡ್ದ. ನಾವಂತೂ ಏನೂ ಆಡಲಿಲ್ಲ. ಒಂದು ಸ್ವಲ್ಪ ಅವನಿಗೆ ಆಡಿಸಿ ಎಲ್ಲ ತೋರಿಸ್ಕೊಂಡು ಅವನಿಗೆ ಫುಲ್ ಎಂಜಾಯ್ ಮಾಡ್ದಾರೆ. ಅವ್ನು ನೋಡಿ ಫುಲ್ ಖುಷಿ ಆಗಿಬಿಟ್ಟಿದ್ದ. ಫಸ್ಟ್ ಟೈಮ್ ಅವ್ನು ಜಾತ್ರೆಗೆ ಹೋಗಿದ್ದು. ಹೋಗ್ಯಾನ ಆದ್ರೆ ಆಟ ಅದು ಆಡಿದ್ದಿಲ್ಲ. ಫಸ್ಟ್ ಟೈಮ್ ಆಟ ಆಡ್ದ, ಎಲ್ಲ ಫುಲ್ ಎಂಜಾಯ್ ಮಾಡ್ದ ಅವನು. ಸೊ ಮನೆಗೆ ಬರೋಣ, ಏನೇನು ತೊಗೊಂಬಂದಿವತ್ತ ತೋರಿಸ್ಬೇಕಂತ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡಿ ನೋಡ್ರಿ. ಭಾಳ ಥರ ಬಂದವ್ರಿ, ಇನ್ನೂ ತೊಗೊಳ್ದಿತ್ತು. ಟೈಮ್ ಭಾಳ ಆಗೈತ್ರಿ, 10 ಗಂಟೆ ಆಗಿ ಹೋಯ್ತು. ಹಾಗಾಗಿ ಮತ್ತೊಮ್ಮೆ ಹೋದ್ರಾಯ್ತು ಅಂತ ಹೇಳಿ ಬಂದೀವಿ ನೋಡ್ರಿ. ಅಲ್ಲಿ ಇವು ಇಯರಿಂಗ್ಸ್ ತೊಗೊಂಡಿದ್ದು ನೋಡ್ರಿ. ನಮ್ಮ ತಂಗಿಗೆ ತೊಗೊಂಡಿ ನೀವು, ಅಕ್ಕಿ ತೊಗೊಂಡ್ಲು ಪಿಂಕ್ ಕಲರ್. ಸೊ ಇದು ತೊಗೊಂಡಿನಿ, 100 ರುಪೀಸ್ ನೋಡ್ರಿ ಇದು ಇಯರಿಂಗ್ಸ್. ಜುಮ್ಕಿ ಅದಾವ, ಮಸ್ತ್ ದೊಡ್ಡ ಅದಾವ ಫುಲ್. ಮತ್ತು ಇದು ನೋಡ್ರಿ, ಇದು ನಾ ತೊಗೊಂಡೀನಿ. ಎಲ್ಲ ಕಲರ್ ಮಿಕ್ಸ್ ಐತಿ, ಮಲ್ಟಿ ಕಲರ್ದು ಐತಿ. ಸೊ ಮಸ್ತ್ ಇದ್ದು. ಇದು ಒಂದು ನಾ ತೊಗೊಂಡೀನಿ, ಇದನ್ನು 100 ರುಪೀಸ್. ಆಮೇಲೆ ಬಳಿಗಳು ತೊಗೊಂಡೀನಿ ರೀ. ಪಾಟ್ಲಿ ಇದು ಬಿಲ್ವರ್ ಅಂತಾರಲ್ಲ, ಸೊ ಬಿಲ್ವರ್ ತೊಗೊಂಡೀನಿ ನೋಡ್ರಿ. ಇವು ನಮ್ಮ ತಂಗಿಗೆ ರೀ ಇವು. ಇನ್ನು ಎರಡು ಸೆಟ್ ತೊಗೊಂಡೀನಿ. ನಮ್ಮ ಮಮ್ಮಿಗೆ ಒಂದು ಸೆಟ್, ನನಗೊಂದು ಸೆಟ್, ಟೋಟಲ್ 3 ಸೆಟ್ ಈ ಥರ ಬಿಲ್ವರ್ ತೊಗೊಂಡೀನಿ. ಡಿಸೈನ್ ಬೇರೆ ಅದಾವ ನೋಡ್ರಿ, ಇಲ್ಲೊಂದು ಐತಿ. ಸೊ 3 ಸೆಟ್ ತೊಗೊಂಡೀನಿ ಬೇರೆ ಬೇರೆ. ಆಮೇಲೆ ಒಂದು ಕಾಜಲ್ ತೊಗೊಂಡು ನೋಡ್ರಿ, ಲ್ಯಾಕ್ಮಿದು, ಅಲ್ಲಿ ಇದ್ದಿದ್ದಿಲ್ಲ. ಮತ್ತು ಇದು ನೋಡ್ರಿ, ಜುಮ್ಕಿ ರಿಂಗ್ಸ್ ತೊಗೊಂಡೆ. ಬರುವಾಗ ಕಾಣಿಸೋದು 20 ರುಪೀಸ್ ಅಂತ. ಸೊ ಇದನ್ನು ಮಲ್ಟಿ ಕಲರ್ ಐತಿ, ಡ್ರೆಸ್ ಮೇಲೆ ಸೂಟ್ ಆಗ್ತಾವ ಅಂತ ಹೇಳಿ ತೊಗೊಂಡೆ. ಇವತ್ತು ಜಾಸ್ತಿ ಜಾತ್ರೆ ನಮ್ಮ ಪಾಪುಂದೇ ಆಗೈತೆ ನೋಡ್ರಿ.
ನೋಡ್ರಿ, ಇಲ್ಲಿ ನಮ್ಮ ಪಾಪಂದು ಫುಲ್ ಜೋರು ಜಾತ್ರೆ ಆಗಿಬಿಟ್ಟದ. ಶೂಸ್ ಕೊಡ್ಸ್ಯಾರ ಅವ್ರ ಪಪ್ಪ, ಎರಡು ಜೊತೆ ಶೂಸ್. ಇದು ಒಂದು ಡೈಲಿ ಯೂಸ್ ಮಾಡಕ್ಕೆ, ಇದು ಡೇ ಅಂತ್ರಿ, ಡೇ ಸಲುವಾಗಿ ತೊಗೊಂಡಾರ ಇದು. ಅವನು ಸಾಕಷ್ಟು ಶೂಸ್ ಅದಾವ, ಈ ಜಾತ್ರೆ ಒಳಗೂ ತೊಗೊಂಡಾರಿ ಮತ್ತು ಅವ್ರ ಪಪ್ಪ. ಇದು ಡೇ ಹಾಕೊಳಕತ್ತ, ನೈಟ್ ಹಾಕೊಳಕ್ಕೆ ಇನ್ನೊಂದು ತೊಗೊಂಡಾರ. ತರಿಲ್ಲ, ಆನ್ ಐತಿ, ಆನ್ ಇಲ್ಲ ಐತಿ. ನೋಡ್ರಿ ಇಲ್ಲಿ, ಇದು ನೈಟ್ ಹಾಕೊಳಕತ್ ನೋಡ್ರಿ ಎಲ್ಲರೂ ಹೋದ್ರೆ. ಸೊ ಎರಡೆರಡು ಶೂಸ್ ಕೊಡ್ಸ್ಯಾರ ಅವ್ರ ಪಪ್ಪ ಅವನಿಗೆ. ಫುಲ್ ಅವಂದೇ ಸಂತಿ ನೋಡ್ರಿ. ಆಟ ಆಡೋದು ತೊಗೊಂಬಂದಾನ, ಏನೇನೋ ತೊಗೊಂಬಂದಾನ ಭಾಳಷ್ಟು. ಪಾಪ ಏನೇನು ತೊಗೊಂಬಂದು ಎಲ್ಲದಾವು ಅವೆಲ್ಲ ತೊಗೊಂಬಂದಾನ್ರಿ. ಎಲ್ಲೇ ತೊಗೊಂಡು ತೊಗೊಂಡು ಒಗದು ಬಿಟ್ಟಾನ. ಅವಂದೇ ಜೋರು ಸಂತೆ ಆಗೈತ್ರಿ ಜಾತ್ರೆ ಒಳಗೆ. ಸೊ ಇಷ್ಟೆಲ್ಲ ತೊಗೊಂಡು ನೋಡ್ರಿ. ಮತ್ತು ಬರೋ ಮುಂದೆ ಒಂದು ಪಾಪಡಿ ಪ್ಯಾಕೆಟ್, ಆಮೇಲೆ ಚಕ್ಲಿ ತೊಗೊಂಡು ತಿನ್ಕೋತ ಬಂದ್ವಿ. ಅಲ್ಲೇನೂ ತಿನ್ನಕ್ಕೆ ಹೋಗಲಿಲ್ಲ, ರಾತ್ರಿ ಭಾಳ ಆಗಿತ್ತು. ಇವ್ನಿಗೆ ಬಂದು ಊಟ ಬೇರೆ ಮಾಡಿಸೋದಿತ್ತು, ಹಂಗಾಗಿ ಹಿಂಗೆ ಬಂದ್ವಿ, ಮತ್ತೊಮ್ಮೆ ಹೋಗ್ಬೇಕಂತ ಹೇಳಿ. ಸೊ ಇಷ್ಟೆಲ್ಲ ತೊಗೊಂಡು ನೋಡ್ರಿ, ನಿಮ್ಗೆ ಯಾವ್ದು ಚಂದ ಅನ್ನಿಸ್ತು ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ. ಈ ಒಂದು ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿರ್ತದೆ. ಇಷ್ಟ ಆದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಯಾರ್ಯಾರು ಜಾತ್ರೆಗೆ ಹೋಗಿ ಬಂದಿರಿ ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಸಿಗ್ತೀನಿ ರೀ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye.